ಎಷ್ಟು ಸುಂದರ ಚಿತ್ರಣ! ಪ್ರಕೃತಿ ಮಾತೆ ಎಷ್ಟು ಸುಂದರಿಯಾಗಿ ನಳನಳಿಸ್ತಾ ನಿಂತಿದ್ದಾಳೆ. ಇಂತಹ ಸ್ಥಳದಲ್ಲಿ ಕುಳಿತಾಗ ಎಂಥವರು ಸಹ ಕವಿಗಳಾಗ್ಬಿಡ್ತಾರೆ. ಬಹುಶಃ ನಮ್ಮ ಕವಿಗಳು ಮಲೆಗಳಲ್ಲಿ ಮದುಮಗಳು ಕಾನೂರು ಹೆಗ್ಗಡತಿ ಬರೀಲಿಕ್ಕೆ ಇದೇ ಸ್ಫೂರ್ತಿಯಾಗಿರಬಹುದು. ಅಷ್ಟು ಸೌಂದರ್ಯವಾದ ಕಾಡು ಪ್ರದೇಶ. ಭಾರತಾಂಬೆಯ ಹೆಮ್ಮೆಯ ಪುತ್ರ, ಕನ್ನಡಮ್ಮನ ಮುದ್ದಿನ ಮಗ, ದೈತ್ಯ ಪ್ರತಿಭೆ ನಮ್ಮ ಕವಿಗಳು ಪ್ರಶಾಂತವಾಗಿ ಚಿರನಿದ್ರೆಯಲ್ಲಿ ಮಲಗಿರುವಂತಹ ಸ್ಥಳ. ಸುಂದರವಾದ ಪ್ರಕೃತಿಯ ಮಡಿಲಲ್ಲಿ ಮಲಗಿದ್ದಾರೆ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿಪ ಸತ್ಯಾವತಾರ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜೈ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಅಂದದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡ ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಸುಂದರವಾದ ಪ್ರಕೃತಿ ಸೌಂದರ್ಯ ತೋರಿಸ್ತಾ ಇದ್ದೀನಿ ಅಲ್ವಾ? ಎಂಥ ದಟ್ಟವಾದ ಕಾಡು, ಕಾಡಿನ ಪ್ರಕೃತಿ ಸೌಂದರ್ಯದ ಮಧ್ಯದಲ್ಲಿ ಒಂದು ಬಂಡೆ ಇದೆ. ಆ ಬಂಡೆ ಮೇಲೆ ಕೆಲವು ಕವಿಗಳ ಹೆಸರುಗಳನ್ನು ಕೆತ್ತಿದ್ದಾರೆ. ಆಲ್ಮೋಸ್ಟ್ ಆಲ್ ನಿಮಗೆ ಗೊತ್ತಾಯಿತು ಈಗ ಅನಿಸ್ತೀನಿ. ಖಂಡಿತ ಇದು ಕವಿಶೈಲಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ ನಾನು. ಇಲ್ಲಿ ಕುವೆಂಪುರವರು ಧ್ಯಾನಾಸಕ್ತರಾಗಿ ಕುಳಿತಾ ಇದ್ದಂತಹ ಸ್ಥಳ, ಅವರು ತಮ್ಮ ಬೇಸರವನ್ನು ಕಳೀಲಿಕ್ಕೆ ಬರ್ತಾ ಇದ್ದಂಥ ಸ್ಥಳ, ಇವರು ಕತೆ ಕವನ ಕಾದಂಬರಿಗಳನ್ನು ಬರೀಲಿಕ್ಕೆ ಸ್ಫೂರ್ತಿಯಾದಂಥ ಸ್ಥಳವನ್ನು ತೋರಿಸ್ಲಿಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈ ಸ್ಥಳ ಎಲ್ಲಿದೆ, ಹೇಗಿದೆ ಎಲ್ಲವನ್ನು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್.
ಯುಗದ ಕವಿ, ಜಗದ ಕವಿ ಅಂತ ಹೇಳಿ ಹೆಸರು ಪಡೆದಂತಹ ಕನ್ನಡದ ಅಗ್ರಮಾನ್ಯ ಕವಿ, ಕಾದಂಬರಿಕಾರ, ನಾಟಕಕಾರ, ವಿಮರ್ಶಕ ಮತ್ತು ಚಿಂತಕರಾಗಿದ್ದಂತಹ ಕುವೆಂಪುರವರು 1904 ಡಿಸೆಂಬರ್ 29ರಂದು ಅವರ ತಾಯಿಯ ತವರೂರಾದ ಚಿಕ್ಕಮಗಳೂರು ಜಿಲ್ಲೆಯ ಹಿರೇಕೋಡಿಗೆ ಎನ್ನುವ ಗ್ರಾಮದಲ್ಲಿ ಹುಟ್ಟುತ್ತಾರೆ. ಬೆಳೆದಿದ್ದು, ಬಾಲ್ಯ ಸವಿಸಿದ್ದು, ಜೀವನವನ್ನು ಕಳೆದಿದ್ದು ಎಲ್ಲ ಸಹ ಅವರ ತಂದೆಯ ಊರಾದ ಕುಪ್ಪಳ್ಳಿಯಲ್ಲಿ. ಸ್ನೇಹಿತರೆ, ನಾನು ನನ್ನ ಕಳೆದ ವಿಡಿಯೋದಲ್ಲಿ ಕುವೆಂಪುರವರ ಕುಪ್ಪಳ್ಳಿಯ ಮನೆ, ಅವರು ಬಳಸ್ತಾ ಇದ್ದಂತಹ ವಸ್ತುಗಳ ವಿವರ, ಅನೇಕ ವಸ್ತುಗಳನ್ನು ಸಹ ತೋರಿಸಿ ನಿಮಗೆ ವಿಡಿಯೋ ಮಾಡಿದ್ದೀನಿ. ಯಾರು ಆ ವಿಡಿಯೋ ನೋಡಿಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಹಾಕಿರ್ತೀನಿ ನೋಡಿ. ನಾನೀಗ ತೋರಿಸ್ಲಿಕ್ಕೆ ಹೊರಟಿರೋದು ಕವಿಗಳು ಚಿರನಿದ್ರೆಯಲ್ಲಿರುವಂತಹ ಸ್ಥಳ, ಅವರು ಶಾಂತತೆಯಿಂದ ಮಲಗಿರುವಂತಹ ಸ್ಥಳವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಜೊತೆಗೆ ಅವರು ಇತರ ಕವಿಗಳೊಂದಿಗೆ ಕುಳಿತು ಹರಟೆ ಹೊಡಿತಾ ಇದ್ದಂತಹ ಸ್ಥಳ, ಅವರಿಗೆ ಅದ್ಭುತವಾದ ಕತೆ ಕಾದಂಬರಿಗಳನ್ನು ಬರೀಲಿಕ್ಕೆ ಸ್ಫೂರ್ತಿಯಾದಂತಹ ಕಾಡು ಎಲ್ಲವನ್ನು ತೋರಿಸ್ಲಿಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಕವಿಶೈಲಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ, ಬನ್ನಿ ಹೋಗೋಣ. ಆದರೆ ಕವಿಗಳ ಒಂದು ಆ ತುಂಬ ಅಮೂಲ್ಯವಾದ ಅದು ಪವಿತ್ರವಾದ ಸ್ಥಳ ಅಂತ ಹೇಳ್ಬೋದು. ಆ ಸ್ಥಳವನ್ನು ನೋಡಲಿಕ್ಕೆ ಹೋಗಲಿಕ್ಕೂ ಮುಂಚೆ ನಾನು ಸ್ವಲ್ಪ ಕವಿಗಳ ಪರಿಚಯ ಮಾಡ್ತಾ ಹೋಗ್ತೀನಿ. ಯಾಕೆಂದರೆ ಅವರ ಕೃತಿ ಕಾದಂಬರಿಗಳ ಪರಿಚಯ ಎಲ್ಲರಿಗೂ, ಕನ್ನಡಿಗರಾದ ನಮ್ಮೆಲ್ಲರಿಗೂ ಇರಬೇಕು. ಹಾಗಾಗಿ ಪರಿಚಯ ಮಾಡಿಸ್ತಾ ಅವರ ಸ್ಥಳವನ್ನು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಕವಿಶೈಲದ ಪ್ರತಿ ಹೆಜ್ಜೆಗೂ ಸಹ ನಮ್ಮ ಕವಿಗಳ ನಾಣ್ಣುಡಿಗಳನ್ನು ಅಲ್ಲಿ ಕಲ್ಲಿನಲ್ಲಿ ಕೆತ್ತಿ ಬರೆಸಿದ್ದಾರೆ. ಅದೊಂದು ಬಹುದೊಡ್ಡ ವಿಶೇಷ. ಯಾಕೆ ಅಂತ ಹೇಳಿದರೆ, ಎಂತಹ ಬುಕ್ಕನ್ನು ಓದದೇ ಇರುವವರು ಸಹ ಈ ಕವಿಶೈಲದಲ್ಲ ಈ ಬೋರ್ಡ್ಗಳನ್ನು ನೋಡಿ ಅವರ ಎಷ್ಟೋ ಅವರ ಕೃತಿಗಳ, ಅವರ ಬರಹಗಳ ಪರಿಚಯ ಆಗತ್ತೆ. ಕುವೆಂಪು ಅವರು 20ನೇ ಶತಮಾನ ಕಂಡ ದೈತ್ಯ ಪ್ರತಿಭೆ. ಅವರೊಬ್ಬ ರಸಋಷಿ. ತಮ್ಮ ಮೇರುಕೃತಿ ಶ್ರೀರಾಮಾಯಣ ದರ್ಶನಂನಲ್ಲಿ ಈ ಕಾಲಕ್ಕೆ ಅಗತ್ಯವಾದ ದರ್ಶನವನ್ನು ನೀಡಿದ್ದಾರೆ. ಅವರು ಎರಡು ಬೃಹತ್ ಕಾದಂಬರಿಗಳಾದ ಕಾನೂರು ಹೆಗ್ಗಡತಿ ಹಾಗೂ ಮಲೆಗಳಲ್ಲಿ ಮದುಮಗಳು ಅವರನ್ನು ಜಗತ್ತಿನ ಮಹಾನ್ ಕಾದಂಬರಿಕಾರರ ಸಾಲಿನಲ್ಲಿ ನಿಲ್ಲುವಂತೆ ಮಾಡಿದೆ. ಅವರ ನಾಟಕಗಳಿಗೆ ವೈಚಾರಿಕತೆಯ ಸ್ಪರ್ಶವಿದೆ. ಸ್ನೇಹಿತರೆ, ಕುವೆಂಪು ಪ್ರತಿಷ್ಠಾನದ ಈ ಬೃಹತ್ ಬಂಡೆಗಳ ಮಂಟಪಗಳನ್ನು ಕಟ್ಟಿದ್ದಾರೆ ಸುತ್ತ. ಈ ಸ್ಥಳವನ್ನು SM Krishna ಅವರ ಅಳಿಯ ಸಿದ್ಧಾರ್ಥ ಅವರು ತೀರು ಹೋದ್ರಲ್ವ, ಅವರು ಈ ಒಂದು ಪ್ರತಿಷ್ಠಾನಕ್ಕೆ ದಾನವಾಗಿ ಕೊಟ್ಟಿದ್ದಾರೆ. ಇದೊಂದು ಹೆಮ್ಮೆಯ ವಿಷಯ. ಕುವೆಂಪು ಅವರ ಪ್ರತಿಷ್ಠಾನಕ್ಕಾಗಿ ಕಾಫಿ ಡೇ ಸಿದ್ಧಾರ್ಥ ಅವರು ದಾನವಾಗಿ ಸ್ವ ಇಚ್ಛೆಯಿಂದ ಕೊಟ್ಟದ್ದು. 1949ರಲ್ಲಿ ಕುವೆಂಪುರವರು ಒಂದು ಮಹಾಕಾವ್ಯವನ್ನು ರಚನೆ ಮಾಡಿದ್ರು. ಅದೇ ಶ್ರೀ ರಾಮಾಯಣ ದರ್ಶನಂ. ಆ ಮಹಾಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂತು. ಚಿತ್ರಾಂಗದ ಅನ್ನುವ ಖಂಡಕಾವ್ಯವನ್ನು 1936ರಲ್ಲಿ ರಚನೆ ಮಾಡಿದ್ರು. ಇವರ ಕವನ ಸಂಕಲನಗಳು ಅಂದರೆ 1930ರಲ್ಲಿ ರಚಿಸಿದಂತಹ ಕೊಳಲು, 1933ರಲ್ಲಿ ರಚಿಸಿದಂತಹ ಪಾಂಚಜನ್ಯ, 1934ರಲ್ಲಿ ನವಿಲುಗರಿ ಹಾಗೂ ಕಲಾಸುಂದರಿ ಎನ್ನುವ ಎರಡು ಕವನ ಸಂಕಲನಗಳನ್ನು ರಚನೆ ಮಾಡಿದ್ರು. 1937ರಲ್ಲಿ ಕಥನ ಕವನಗಳು ಅನ್ನು ರಚನೆ ಮಾಡಿದ್ರು. 1944ರಲ್ಲಿ ಕೋಗಿಲೆ ಮತ್ತು ಸೋವಿಯೆಟ್ ರಷ್ಯಾ, 1946ರಲ್ಲಿ ಪ್ರೇಮ ಕಾಶ್ಮೀರ, ಕೃತ್ತಿಕೆ, ಪಕ್ಷಿಕಾಶಿ, ಕಿಂಕಿಣಿ, ಕಿಂಕಿಣಿ ಅನ್ನೋದು ವಚನ ಸಂಕಲನ, ಷೋಡಶಿ ಇದನ್ನೆಲ್ಲ ರಚನೆ ಮಾಡಿದ್ರು. 1957ರಲ್ಲಿ ಚಂದ್ರಮಕೆ ಬಾ ಚಕೋರಿ, ಇಕ್ಷು ಗಂಗೋತ್ರಿಯನ್ನು ರಚಿಸಿದ್ರೆ, 1963ರಲ್ಲಿ ಅನಿಕೇತನ, 1964ರಲ್ಲಿ ಜೇನಾಗುವ, 1965ರಲ್ಲಿ ಅನುತ್ತರ, 1966ರಲ್ಲಿ ಮಂತ್ರಾಕ್ಷತೆ, 1967ರಲ್ಲಿ ಮತ್ತೆ ಮೂರು ರಚನೆ ಮಾಡಿದ್ರು. ಅದು ಕದರಡಕೆ, ಪ್ರೇತಕ್ಯೂ, ಕುಟೀಚಕ, ಹೊನ್ನ ಹೊತ್ತಾರೆ. 1981ರಲ್ಲಿ ಕೊನೆ ತೆನೆ ಮತ್ತು ವಿಶ್ವಮಾನವ ಸಂದೇಶ, 1976ರಲ್ಲಿ ಹೊನ್ನ ಹೊತ್ತಾರೆ ಈ ಕವನ ಸಂಕಲನಗಳನ್ನು ರಚಿಸಿದ್ರೆ, ಸನ್ಯಾಸಿ ಮತ್ತು ಇತರ ಕತೆಗಳು, ನನ್ನ ದೇವರು ಮತ್ತು ಇತರ ಕತೆಗಳು ಕಥಾ ಸಂಕಲನ, ಕಾನೂರು ಹೆಗ್ಗಡತಿ ಮಲೆಗಳಲ್ಲಿ ಮದುಮಗಳು ಬೃಹತ್ ಕಾದಂಬರಿಗಳನ್ನು ರಚನೆ ಮಾಡಿದ್ರು. ಸ್ನೇಹಿತರೆ, ಇದು ನಮ್ಮ ಕವಿಗಳು ಅವರ ಮನೆಯಿಂದ ಕವಿಶೈಲಕ್ಕೆ ಬಂದು ಕುಳಿತುಕೊಳ್ತಾ ಇದ್ದಂತಹ ದಾರಿ ಇದು. ಈ ದಾರಿ ಕವಿ ಮನೆಗೂ ಹಾಗೂ ಕವಿಶೈಲಕ್ಕೂ ಕೊಂಡಿ ಬೆಸೆದಿದೆ. ಇದೇ ದಾರಿನಲ್ಲಿ ಅವರು ಅವರ ಮನೆಯಿಂದ ಕವಿಶೈಲಕ್ಕೆ ಬರ್ತಾ ಇದ್ದಂತಹ ದಾರಿ ಇದು. ಎಷ್ಟು ಚೆನ್ನಾಗಿದೆ ಅಲ್ಲ. ಈಗ ಅವರು ಮುಂಚೆ ಮಣ್ಣಿನ ಒಂದು ಹಾದಿಯಾಗಿತ್ತು, ದಟ್ಟ ಕಾಡಿನ ಮಧ್ಯದ ಮಣ್ಣಿನ ಹಾದಿಯಾಗಿತ್ತು. ಈಗ ಅದನ್ನು ಕಲ್ಲುಗಳನ್ನೆಲ್ಲ ಜೋಡಿಸ್ಬಿಟ್ಟು ಮಧ್ಯ ಮಧ್ಯದಲ್ಲಿ ಮಂಟಪದ ಬಾಗಿಲುಗಳನ್ನು ಇಟ್ಟು ಇಲ್ಲಿ ಅತ್ಯಂತ ಆಕರ್ಷಣೀಯವಾಗಿ ಕಾಣುವಂತೆ ಮಾಡಿದ್ದಾರೆ.
ಕವಿಗಳ ಮನೆಯಿಂದ ಕವಿಶೈಲಕ್ಕೆ ಹೋಗುವ ದಾರಿಯ ಮಾರ್ಗ ಮಧ್ಯದಲ್ಲಿ ಕವಿಗಳ ಪ್ರತಿಷ್ಠಾನ ಮಾಡಿದ್ದಾರೆ. ಅಂದರೆ ಬೃಹದಾಕಾರದ ಕಂಬಗಳ ಚಪ್ಪರಗಳನ್ನು ಮಾಡಿ ಸುತ್ತ ಮಧ್ಯ ಒಂದು ದೊಡ್ಡ ಬಂಡೆ, ಸುತ್ತ ಕಲ್ಲಿನ ಚಪ್ಪರ. ಎಷ್ಟು ಅದ್ಭುತ ಮನಮೋಹಕವಾಗಿ ಕಾಣಿಸುತ್ತೆ ಗೊತ್ತಾ ಫ್ರೆಂಡ್ಸ್. ಅದನ್ನು ನೋಡ್ತಾ ಇದ್ದರೆ ಅಷ್ಟು ಖುಷಿಯಾಗುತ್ತೆ. ಅಲ್ಲಿಂದ ಬಂದರೆ ನೆಕ್ಸ್ಟು ನಮಗೆ ಸಿಕ್ಕೋದೇ ಕವಿಗಳ ಸಮಾಧಿ. ಈ ಸ್ಥಳ ಏನಿದೆ ಇದು ಕವಿಗಳ ಸಮಾಧಿಯ ಸ್ಥಳ ಇದು. ಇಲ್ಲೂ ಸಹ ಕಲ್ಲಿನ ಚಪ್ಪರಗಳನ್ನು ಆ ಸಮಾಧಿಯ ಸುತ್ತ ಸ್ಥಳದಲ್ಲಿ ಮಾಡಿದ್ದಾರೆ. ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ. ಪ್ರಶಾಂತವಾದ ಸ್ಥಳ. ಇಂತಹ ಪ್ರಶಾಂತವಾದ ಸ್ಥಳದಲ್ಲಿ ನಮ್ಮ ಕವಿಗಳು ಪ್ರಶಾಂತವಾಗಿ ಮಲಗಿರೋದು ಏನೋ ಒಂದು ರೀತಿ ರೋಮಾಂಚನ ಆಗುತ್ತೆ. ಅವರ ಒಂದು ಆ ಸಮಾಧಿ ನೋಡ್ತಾ ಇದ್ದರೆ ಮೈ ನವಿರೇಳುತ್ತೆ ಸ್ನೇಹಿತರೆ. ಇಂಥ ಅದ್ಭುತ ಕವಿಯ ಸಮಾಧಿ ನಾವು ನೋಡ್ತಾ ಇದ್ದೀವಿ, ನಾವೆಷ್ಟು ಪುಣ್ಯವಂತರು ಅಂತ ಅನಿಸುತ್ತೆ ನಮಗೆ. 1904 ಡಿಸೆಂಬರ್ 29ರಂದು
ಪೂರ್ಣಚಂದ್ರ ತೇಜಸ್ವಿಯವರ ವಿಷನ್ ಅಂಡ್ ಸಪೋರ್ಟ್.
ಶಿವಪ್ರಸಾದ ಮೂರು ಜನರು ಚರ್ಚಿಸಿ ಇದು ಸುಂದರ ತಾಣವನ್ನು ನಿರ್ಮಿಸಿರುವುದು.
ಹುಟ್ಟಿದಂತಹ ಈ ಕವಿ 1994 ನವೆಂಬರ್ 11ರಂದು ಚಿರನಿದ್ರೆಗೆ ಜಾರ್ತಾರೆ. ಅವರ ಪಾರ್ಥಿವ ಶರೀರವನ್ನು ಇದೇ ಸ್ಥಳದಲ್ಲಿ ಸಮಾಧಿ ಮಾಡಿ ಪ್ರೇಕ್ಷಣೀಯ ಸ್ಥಳವನ್ನಾಗಿ ಮಾಡಿರುವುದು ನಮ್ಮೆಲ್ಲರ ಪುಣ್ಯ. ಪ್ರೇಕ್ಷಣೀಯ ಸ್ಥಳವಾಗಿರೋದ್ರಿಂದ ನಮಗೆಲ್ರಿಗೂ ಮುಕ್ತವಾಗಿ ನೋಡಿ ಅವರನ್ನು ನಮಸ್ಕರಿಸುವಂತಹ ಒಂದು ಭಾಗ್ಯವನ್ನು ದೊರಕಿಸಿಕೊಟ್ಟಿರೋದಕ್ಕೆ ನಾವೆಲ್ಲರಿಗೂ ಅವರಿಗೂ ಚಿರಋಣಿಯಾಗಿರೋಣ. ಫ್ರೆಂಡ್ಸ್, ಕುವೆಂಪುರವರು 1994 ನವೆಂಬರ್ 11ರಂದು ತೀರಿಕೊಂಡಾಗ ಒಂದು ಲಾರಿ ಗಂಧದ ಮರವನ್ನು ತಂದು ಅವರನ್ನು ಸುಡಲಾಯ್ತಂತೆ. ಈ ಪ್ರತಿಷ್ಠಾನಕ್ಕೆ ಮೇಯ್ನಾಗಿ ಕಾಫಿ ಡೇ ಸಿದ್ಧಾರ್ಥ ಅವರ ಕಾನ್ಸ್ಟ್ರಿಬ್ಯೂಷನ್, ಪೂರ್ಣಚಂದ್ರ ತೇಜಸ್ವಿಯವರ ವಿಷನ್ ಅಂಡ್ ಸಪೋರ್ಟಿಂಗ್, ಶಿವಪ್ರಸಾದ ಅವರ ಪ್ಲ್ಯಾನಿಂಗ್, ಈ ಮೂರರ ಜನರಿಂದ ಇಷ್ಟು ಅದ್ಭುತವಾದ ಕಲೆಯೊಳಗೆ ಕವಿಗಳ ಒಂದು ನಮನವನ್ನು ನಾವು ಕಾಣ್ಬೋದು. ಸ್ನೇಹಿತರೆ, ಈಗ ನಾನು ನಮ್ಮ ಕವಿಗಳು ಧ್ಯಾನ ಮಾಡ್ತಾ ಇದ್ದಂಥ ಧ್ಯಾನಪೀಠ ತೋರಿಸ್ತೀನಿ ಬನ್ನಿ. ಇದೇ ಕಲ್ಲಿನ ಮೇಲೆ ಕುಳಿತು ನಮ್ಮ ಕವಿಗಳು ಧ್ಯಾನ ಮಾಡ್ತಾ ಇದ್ರಂತೆ. ಅವರು ಅಷ್ಟು ಒಂದು ಪದಗಳ ಹಿಡಿತ, ಆ ಅತ್ಯದ್ಭುತವಾದ ಪದ ಪುಂಜಗಳನ್ನು ಜೋಡಿಸ್ಲಿಕ್ಕೆ ಅವರಿಗೆ ಸಾಧ್ಯವಾಗ್ತಾ ಇದ್ದಿದ್ದು ಈ ಧ್ಯಾನದಿಂದ. ಇದು ನೋಡಿ ಸ್ನೇಹಿತರೆ, ನಮ್ಮ ಮಲೆನಾಡಿನ ದಟ್ಟ ಕಾಡು ಅಂತ ಹೇಳ್ಬೋದು. ಈ ಕಾಡು ಇನ್ನೂ ಉಳಿದಿದೆ, ಯಾಕೆಂದರೆ ಇಂದಿನ ಈ ಕಾಲದಲ್ಲಿ ಕಾಡುಗಳನ್ನು ರಕ್ಷಣೆ ಮಾಡ್ತಾ ಇರೋದು ಬಹಳ ಕಡಿಮೆ ಜನ, ಭಕ್ಷಣೆ ಮಾಡ್ತಾ ಇರೋರೇ ಜಾಸ್ತಿ. ಅನೇಕ ಒಳ್ಳೆ ಒಳ್ಳೆಯ ಮರಗಳನ್ನು, ತೇಗ, ಬೀಟೆ, ಗಂಧ, ಮತ್ತಿ, ಹೊನ್ನೆ, ನಂದಿ, ಬಿಲ್ವಾರ, ಎಲ್ಲ ಒಳ್ಳೊಳ್ಳೆ ಮರಗಳನ್ನು ಕಡಿತಾ ಇದ್ದಾರೆ ಈಗ. ಆದರೆ ಈ ಕಾಡು 3200 ಎಕರೆ ಕಾಡು ಇನ್ನೂ ಹಾಗೇ ಇದೆ. ಯಾಕೆ ಅಂದರೆ ಸರ್ಕಾರ ಕವಿಗಳ ಹೆಸರಲ್ಲಿ ಈ ಕಾಡನ್ನು ಹಾಗೆ ಬಿಡಿಸಿದೆ. ಎಷ್ಟು ರಮಣೀಯವಾದ ಪ್ರದೇಶ ಅಂದರೆ ಸ್ನೇಹಿತರೆ, ನೀವು ಆ ಸ್ಥಳದಲ್ಲಿ ಕುಳಿತು ನೋಡಿದ್ರೆ ನಿಮಗೆ ಮನಸ್ಸು ಉಲ್ಲಾಸ ಆಗತ್ತೆ. ಇಂತಹ ಪರಿಸರದಿಂದಲೇ ಬಹುಶಃ ನಮ್ಮ ಕವಿಗಳಿಗೆ ಮಲೆಗಳಲ್ಲಿ ಮದುಮಗಳು ಹಾಗೂ ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಅಂತ ಬೃಹತ್ ಕಾದಂಬರಿಗಳನ್ನು ಬರೀಲಿಕ್ಕೆ ಸಾಧ್ಯ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ಯಾರೇ ಆಗಲಿ ಅಲ್ಲಿ ಹೋಗಿ ಆ ಸ್ಥಳದಲ್ಲಿ ಕೂತು ಆ ಪ್ರದೇಶವನ್ನು ನೋಡ್ತಾ ಇದ್ದರೆ ನಮ್ಮೊಳಗೆ ಒಬ್ಬ ಸಣ್ಣ ಕವಿ ಹುಡ್ತಾನೆ, ಒಬ್ಬ ಸಣ್ಣ ಲೇಖಕ ಹುಡ್ತಾನೆ ಅಂತ ಹೇಳಿ ಅನಿಸುತ್ತೆ, ಭಾಸ ಆಗತ್ತೆ. ಅದು ನೋಡ್ತಾ ಇದ್ದರೆ ನನ್ನ ಬಾಯಲ್ಲಿ ಹೇಳೋದಕ್ಕಿಂತ ಒಂಥರ ರೋಮಾಂಚನವಾದ ಪ್ರದೇಶ. ಇದೇ ಬಂಡೆ ಮೇಲೆ ಕವಿಗಳು ಹರಟೆಯನ್ನು ಹೊಡಿತಾ ಇದ್ರು, ಬೇಸರನ ಕಳ್ಕೊಳ್ತಾ ಇದ್ರು. ಇಲ್ಲಿ BM Shri, Kuvempu, TN Venkatappa ಈ ಮೂರು ಜನ ಕವಿಗಳ ಹೆಸರುಗಳನ್ನು ಬರೆದಿದ್ದಾರೆ. ಅದಕ್ಕೂ ಒಂದು ಕತೆ ಇದೆ ಸ್ನೇಹಿತರೆ. ಈ ಮೂರು ಜನ ಕವಿಗಳು ಒಮ್ಮೆ ಚಿಕ್ಕಮಗಳೂರಿನ ಒಂದು ಸಮ್ಮೇಳನಕ್ಕೆ ಬಂದಿರ್ತಾರೆ. ಆ ಸಮ್ಮೇಳನಕ್ಕೆ ನಮ್ಮ ಕುವೆಂಪುರು ಸಹ ಭಾಗವಹಿಸಿರ್ತಾರೆ. ಅವರು ಸ್ನೇಹಪೂರ್ವಕವಾಗಿ ಆ ಕವಿಗಳನ್ನು ತಮ್ಮ ಮನೆಗೆ ಕರೆದುಕೊಂಡು ಬಂದು ಸ್ವಲ್ಪ ದಿನ, ಒಂದು 4-6 ದಿನಗಳ ಕಾಲ ತಂಗಿಸಿಕೊಂಡು ಅತಿಥಿ ಸತ್ಕಾರ ಮಾಡ್ತಾರೆ. ಸಾಮಾನ್ಯ ಕವಿಗಳೆಲ್ಲ ಸೇರಿದಾಗ ಈ ಸಾಹಿತ್ಯದ ಬಗ್ಗೆನೇ ಚರ್ಚೆ ಇರುತ್ತೆ. ಆ ಮೂರು ಜನರು ಸಹ ಪ್ರತಿದಿನ ಆ ಅತಿಥಿಗಳು ತಂಗಿದಷ್ಟು ದಿನಗಳ ಕಾಲ ಕವಿಗಳು ಈ ಸ್ಥಳಕ್ಕೆ ಅವರನ್ನು ಕರ್ಕೊಂಡು ಬಂದು ಈ ಬಂಡೆಕಲ್ ಮೇಲೆ ಕುಳಿತು ಹರಟೆಯನ್ನು ಹೊಡಿತಿದ್ರು. ಹರಟೆ ಅಂದರೆ ಕಾಲ ಹರಟೆ ಅಲ್ಲ, ಕಾಡು ಹರಟೆ ಅಲ್ಲ. ಕವಿಗಳು ಸೇರಿದಾಗ ಯಾವತ್ತೂ ಅದು ಸಾಹಿತ್ಯಿಕವಾಗಿರ್ತಿತ್ತು. ಸಾಹಿತ್ಯ ಚರ್ಚೆ ನಡೀತಾ ಇತ್ತು. ಸಾಹಿತ್ಯದಲ್ಲಿ ಕೃಷಿ ಹೇಗೆ ಮಾಡಬೇಕು ಅನ್ನೋ ಒಂದು ಮಾತುಕತೆ ನಡೀತಾ ಇತ್ತು. ಇಲ್ಲಿ ಇತ್ತೀಚೆಗೆ ಕುಳಿತುಕೊಳ್ಳೋಕ್ಕೆ ಆ ಕಲ್ಲುಗಳನ್ನು ಸಹ ಇಟ್ಟಿದ್ದಾರೆ. ಅದು ಇತ್ತೀಚಿನವರು ಇಟ್ಟಿರೋಂಥದ್ದು. ಈ ಬಂಡೆಕಲ್ ಮೇಲೆ ಕವಿಗಳು ಕೂತಾಗ ತಮ್ಮ ಸ್ವಹಸ್ತಾಕ್ಷರದಿಂದ ಮಾಡಿದಂತಹ ಸಹಿ ಇದೆ. ಆ ಸಹಿ ನೋಡೋದೇ ಒಂದು ನಮ್ಮ ಭಾಗ್ಯ ಅಂತ ಹೇಳ್ಕೊಳ್ಬಹುದು. ಒಂದು ಕನ್ನಡ ಸಾಹಿತ್ಯ ವಿದ್ಯಾರ್ಥಿನಿಯಾಗಿ ನಾನು ಇಂತಹ ಪ್ರದೇಶ ನೋಡಿದ್ದು ನನಗಂತೂ ನನ್ನ ಜೀವನದ ಅತ್ಯಮೂಲ್ಯ ಕ್ಷಣ ಅಂತ ನಾನು ಹೇಳ್ಬೋದು ಫ್ರೆಂಡ್ಸ್. ನೋಡಿ ಇಲ್ಲಿ ಆ ಕವಿಗಳ ಹಸ್ತಾಕ್ಷರ 16/5/36ನೇ ಇಸ್ವಿನಲ್ಲಿ TN Venkatappa, BM Shri ಅಂದರೆ BM ಶ್ರೀಕಂಠಯ್ಯನವರು, ಕುವೆಂಪು ಅಂದರೆ ನಮ್ಮ ಕುವೆಂಪು, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
ಅಲ್ಲಿ ಇನ್ನೊಂದು ಹೆಸರಿದೆ ಪೂಚಂತೆ ಅಂತ. ಪೂಚಂತೆ ಅಂದರೆ ಪೂರ್ಣಚಂದ್ರ ತೇಜಸ್ವಿಯವರು. ಆ ನಂತರದ ಕಾಲದಲ್ಲಿ ಅವರ ಹೆಸರನ್ನು ಬರೆಸಲಾಯಿತು. ಯಾಕೆಂದರೆ ಅವರ ತಂದೆಯ ಕಾಲ ನಂತರ ಪೂರ್ಣಚಂದ್ರ ತೇಜಸ್ವಿಯವರು ಸಹ ಅವರ ಸ್ನೇಹಿತರ ಜೊತೆ ಬಂದಾಗ ಅಲ್ಲಿ ಕುಳಿತುಕೊಂಡು ಚರ್ಚೆಗಳನ್ನು ಮಾಡ್ತಾಯಿದ್ರಂತೆ. ಹಾಗಾಗಿ ಅವರ ಹೆಸರನ್ನು ಸಹ, ಅವರೂ ಒಬ್ಬ ಸಾಹಿತಿ ಲೇಖಕ ಆಗಿರೋದ್ರಿಂದ ಅವರ ಹೆಸರನ್ನು ಸಹ ಕೆತ್ತಲಾಗಿದೆ. ಅದ್ಭುತ ರಸ ಋಷಿಯ ತಾಣ ಹೇಗಿದೆ ಸ್ನೇಹಿತರೆ. ಇಂತಹ ಅದ್ಭುತವಾದ ಮನಮೋಹಕ ರಮಣೀಯ ಒಂದು ಸ್ಥಳ ನೋಡಬೇಕು ಅಂದರೆ ನೀವು ದಯವಿಟ್ಟು ಇಲ್ಲಿಗೆ ಬರಲೇಬೇಕು. ನಿಮ್ಮ ಮನಸ್ಸು ಕಣ್ಣನ್ನು ಪಾವನ ಮಾಡಿಕೊಳ್ಬೇಕು. ನಮ್ಮ ಕವಿಗಳ ಸ್ಥಳ ನೋಡುವುದೇ ನಮ್ಮ ಭಾಗ್ಯ. ನನ್ನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you so much.